ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು 14ನೇ ಫೆಬ್ರವರಿ 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ. ಇವತ್ತಿನ ಮುರಳಿ ಇದೆಯಲ್ಲ, ಇದು ಕೇವಲ ಒಂದು ಜ್ಞಾನದ ಬಿಂದುಗಳ ಸಂಗ್ರಹ ಅಲ್ಲ, ಇದೊಂದು ಒಂದು ಅನುಭವದ ಸಾಗರ ಅಂತಾನೇ ಹೇಳಬಹುದು.
ಹೌದು.
ಯಾಕೆಂದ್ರೆ ಇಂದು ಒಂದು ರೀತಿ ತ್ರಿವೇಣಿ ಸಂಗಮದಂತಹ ದಿನ. ತ್ರಿಮೂರ್ತಿ ಶಿವಜಯಂತಿ ಅಂದ್ರೆ ನಮ್ಮ ಪರಮಪಿತನ ಅವತರಣೆಯ ದಿನ.
ಹೌದು ಹೌದು.
ಅದರ ಜೊತೆಗೆ ನಮ್ಮೆಲ್ಲರ ಅಲೌಕಿಕ ಜನ್ಮದಿನ ಬ್ರಾಹ್ಮಣ ಜಯಂತಿ.
ವಾವ್.
ಮತ್ತು ಈ ಶ್ರೇಷ್ಠ ಯುಗದ ಜಯಂತಿ ಅಂದ್ರೆ ಸಂಗಮ ಯುಗ ಜಯಂತಿ. ಇಂಥ ಒಂದು ಮಹಾನ್ ದಿನದಂದು ಬಾಬಾರವರು ನಮ್ಗೆ ಜ್ಞಾನ ಕೊಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಭಾಗ್ಯವನ್ನ ನೆನಪ್ಸೋಕೆ ಬಂದಿದ್ದಾರೆ ಅನ್ಸುತ್ತೆ.
ನಿಜ. ಮುರಳಿಯ ಮೊದಲನೇ ಮಹಾವಾಕ್ಯವೇ ನಮ್ಮನ್ನ ರೋಮಾಂಚನಗೊಳಿಸುತ್ತೆ. ಸ್ವಯಂ ಭಗವಂತನೇ ಮಕ್ಕಳಿಗೆ ಶುಭಾಶಯಗಳು ಅಂತ ಹೇಳ್ತಿದ್ದಾರೆ.
ಅದೇ ಅಲ್ವಾ ವಿಶೇಷ?
ನಾವು ಸಾಮಾನ್ಯವಾಗಿ ಭಗವಂತನಿಗೆ ಜಯಂತಿಯ ಶುಭಾಶಯ ಹೇಳ್ತೀವಿ. ಆದರೆ ಇಲ್ಲಿ ನೋಡಿ, ಸೃಷ್ಟಿಕರ್ತನೇ ತನ್ನ ಮಕ್ಕಳ ಜನ್ಮದಿನಕ್ಕೆ ಶುಭಾಶಯ ತಿಳಿಸ್ತಿದ್ದಾರೆ. ಇದು ಎಂಥ ಒಂದು ಅದ್ಭುತವಾದ ಒಂದು ರೀತಿ ವಿಲೋಮ ಸಂಬಂಧ. ಇದೇ ನಮ್ಮ ಸರ್ವೋತ್ತಮ ಸೌಭಾಗ್ಯ.
ಹೌದು, ದೇವತೆಗಳಿಗೂ ಈ ಭಾಗ್ಯ ಇಲ್ಲ.
ಖಂಡಿತ ಇಲ್ಲ. ಅವರು ತಮ್ಮ ಸುಖದ ಸಾಮ್ರಾಜ್ಯವನ್ನ ಅನುಭವಿಸ್ತಾರೆ ಅಷ್ಟೆ. ಆದರೆ ಜ್ಞಾನದಾತನಾದ ತಂದೆ ಜೊತೆ ಹೀಗೆ ನೇರವಾಗಿ ಮಾತಾಡೋದು, ಅವರಿಂದಲೇ ಜನ್ಮದಿನದ ಶುಭಾಶಯ ಪಡೆಯೋ ಸೌಭಾಗ್ಯ ಅವರಿಗೆ ಸಿಗೋದಿಲ್ಲ.
ನಿಜ. ಇದೇ ಹಿನ್ನೆಲೆಯಲ್ಲಿ ಇಂದಿನ ಮುರಳಿಯ ಸಾರವನ್ನ ಕೇಳೋಣ. ಇದು ನಮ್ಮ ಇಡೀ ದಿನದ ಸ್ಮೃತಿ ಸ್ವರೂಪವಾಗಿರ್ಬೇಕು. ಬಾಬಾ ಹೇಳ್ತಾರೆ, ಮಧುರ ಮಕ್ಕಳೇ, ನೀವು ಸರ್ವೋತ್ತಮ ಸೌಭಾಗ್ಯಶಾಲಿ ಬ್ರಾಹ್ಮಣ ಕುಲ ಭೂಷಣರಾಗಿದ್ದೀರಿ. ನಿಮಗೆ ಸ್ವಯಂ ಭಗವಂತನೇ ಶುಭಾಶಯಗಳನ್ನು ನೀಡ್ತಾರೆ.
ಆಹಾ, ಈ ಸಾರವೇ ನಮ್ಮ ಸಂಪೂರ್ಣ ಸ್ಥಿತಿಯನ್ನ ನಿರ್ಧರಿಸುತ್ತೆ. ಈಗ ಮುರಳಿಯಲ್ಲಿ ಬಂದಿರೋ ಪ್ರಶ್ನೆಯ ಆಳವನ್ನ ಸ್ವಲ್ಪ ಅರಿಯೋಣ. ಪ್ರಶ್ನೆ ಹೀಗಿದೆ: ತಂದೆಯು ಮಕ್ಕಳಿಗೆ ಸಂಗಮದಲ್ಲಿಯೇ ಸೃಷ್ಟಿಯ ಸಮಾಚಾರವನ್ನ ತಿಳಿಸ್ತಾರೆ, ಸತ್ಯಯುಗದಲ್ಲಲ್ಲ, ಏಕೆ?
ಬಹಳ ಮುಖ್ಯವಾದ ಪ್ರಶ್ನೆ. ಅದಕ್ಕೆ ಬಾಬಾರ ಉತ್ತರ, ಏಕೆಂದರೆ ಸತ್ಯಯುಗವು ಆದಿಯ ಸಮಯವಾಗಿದೆ. ಆ ಸಮಯದಲ್ಲಿ ಇಡೀ ಸೃಷ್ಟಿಯ ಸಮಾಚಾರ, ಅರ್ಥಾತ್ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಹೇಗೆ ತಿಳಿಸುವುದು? ಎಲ್ಲಿಯವರೆಗೂ ಚಕ್ರವು ಪುನರಾವರ್ತನೆಯೇ ಆಗಿಲ್ಲವೋ ಅಲ್ಲಿಯವರೆಗೆ ಸಮಾಚಾರವನ್ನು ತಿಳಿಸುವುದಕ್ಕೆ ಹೇಗೆ ಸಾಧ್ಯ? ಸಂಗಮದಲ್ಲಿಯೇ ನೀವು ಮಕ್ಕಳು ತಂದೆಯ ಮೂಲಕ ಪೂರ್ಣ ಸಮಾಚಾರವನ್ನು ಕೇಳುತ್ತೀರಿ. ನಿಮಗೆ ಜ್ಞಾನದ ಮೂರನೆಯ ನೇತ್ರವು ಸಿಗುತ್ತದೆ.
ಈ ಉತ್ತರದಲ್ಲೇ ಒಂದು ಬಹಳ ಗಹನವಾದ ತತ್ವಶಾಸ್ತ್ರ ಅಡಗಿದೆ. ಇದರ ಬಗ್ಗೆ ಸ್ವಲ್ಪ ಮಂಥನ ಮಾಡೋಣ ಅಲ್ವಾ?
ಖಂಡಿತ.
ಸತ್ಯಯುಗದಲ್ಲಿ ಇರೋದು ಪರಿಪೂರ್ಣ ಸುಖ, ಅಲ್ಲಿ ದುಃಖದ ಹೆಸರೇ ಇರೋದಿಲ್ಲ.
ಹೌದು, ನಾಮ ನಿಶಾನೆಯೂ ಇರೋದಿಲ್ಲ.
ಹಾಗಾದ್ರೆ ಅಲ್ಲಿ ದುಃಖದ ಇತಿಹಾಸ, ಪತಿತ ಸ್ಥಿತಿಯ ಜ್ಞಾನದ ಅವಶ್ಯಕತೆ ಇದೆಯಾ? ಬಹುಶಃ ಇಲ್ಲ.
ಒಂದು ಚಲನಚಿತ್ರವನ್ನ ಪೂರ್ತಿಯಾಗಿ ನೋಡಿದ್ಮೇಲೇನೆ ಅಲ್ವಾ ಅದರ ವಿಮರ್ಶೆ ಮಾಡಕ್ಕಾಗೋದು?
ಹೌದು ಹೌದು.
ಹಾಗೇನೆ 5000 ವರ್ಷಗಳ ಸೃಷ್ಟಿಚಕ್ರ ಅನ್ನೋ ನಾಟಕ ಪೂರ್ತಿಯಾದ ನಂತರವೇ ಅದರ ಆದಿಮಧ್ಯ ಅಂತ್ಯದ ಕಥೆಯನ್ನ ಹೇಳಕ್ಕ ಸಾಧ್ಯ.
ಹೌದು. ಇನ್ನೊಂದು ದೃಷ್ಟಿಕೋನದಿಂದ ನೋಡಿದ್ರೆ ಸತ್ಯಯುಗದ ದೇವತೆಗಳ ಸ್ಥಿತಿ ನಿರ್ಲಿಪ್ತ, ನಿರ್ವಿಕಾರಿ. ಅವರಿಗೆ ರಾವಣ, ಮಾಯೆ, ವಿಕಾರಗಳ ಬಗ್ಗೆ ಜ್ಞಾನ ಇದ್ರೆ ಅವರ ಸುಖದ ಅನುಭವದಲ್ಲಿ ಎಲ್ಲಾದ್ರೂ ಒಂದು ಸಣ್ಣ ಕಲೆ ಉಂಟಾಗ್ಬೋದಲ್ವಾ?
ಕರೆಕ್ಟ್.
ಅವರ ಸುಖ ನಿಷ್ಕಳಂಕವಾಗಿರ್ಬೇಕು ಅಂದ್ರೆ ಅವರಿಗೆ ಈ ಜ್ಞಾನ ಎಕ್ಸಾಕ್ಟ್ಲಿ, ಮರ್ತ್ ಹೋಗಿರ್ಬೇಕು.
ಮರ್ತ್ ಹೋಗಿರ್ಬೇಕು.
ಅದಕ್ಕೆ ಬಾಬಾ ಹೇಳ್ತಾರೆ, ಈ ಜ್ಞಾನ ಸಂಗಮ ಯುಗದಲ್ಲಿ ಮಾತ್ರ ಲಭ್ಯ, ಆಮೇಲೆ ಪ್ರಾಯಲೋಪವಾಗತ್ತೆ ಅಂತ. ನಮಗೆ ಸಿಗೋ ಮೂರನೇ ನೇತ್ರ ಕೇವಲ ಭೂತ ಭವಿಷ್ಯ ತಿಳಿಯೋಕಲ್ಲ, ಬದಲಾಗಿ ವರ್ತಮಾನದಲ್ಲಿ ಕರ್ಮಾತೀತ ಸ್ಥಿತಿಯನ್ನ ತಲುಪೋಕೆ ಒಂದು ಸಾಧನ.
ಅತ್ಯದ್ಭುತವಾದ ಮಾತು. ಆ ಜ್ಞಾನದ ಬೆಳಕಿನಲ್ಲಿಯೇ ಇಂದಿನ ಮುರಳಿಯ ಮುಖ್ಯ ಅಂಶಗಳ ಮಂಥನವನ್ನು ಶುರು ಮಾಡೋಣ. ಮೊದಲನೇ ಅಂಶವೇ ಬಹಳ ವಿಶಿಷ್ಟವಾಗಿದೆ, ಬಾಪ್ದಾದಾ ಅನ್ನೋ ಸಂಯುಕ್ತ ರೂಪ.
ಹೌದು, ನಾವು ದಿನನಿತ್ಯ ಈ ಶಬ್ದವನ್ನ ಬಳಸ್ತೀವಿ, ಆದ್ರೆ ಇದರ ಆಳದ ಬಗ್ಗೆ ಅಷ್ಟು ಚಿಂತನೆ ಮಾಡಿರ್ತೀವ?
ಅದೇ ಬಾಬಾ ಇದನ್ನ ವಿಚಿತ್ರವಾದ ಮಾತು ಅಂತಾರೆ. ಯಾಕೆ ಅಂದ್ರೆ ಇಲ್ಲಿ ಎರಡು ಶಕ್ತಿಗಳಿವೆ. ಬಾಪ್ ಅಂದ್ರೆ ನಿರಾಕಾರ ಶಿವ, ನಮ್ಮ ಪರಮಪಿತ, ಆತ್ಮಿಕ ತಾತ.
ಸರಿ.
ಆಮೇಲೆ ದಾದಾ. ದಾದಾ ಅಂದ್ರೆ ಸಾಕಾರ ಬ್ರಹ್ಮ, ಪ್ರಜಾಪಿತ. ಈ ಸಂಯುಕ್ತ ರೂಪ ಇದೆಯಲ್ಲ, ಇದು ಕೇವಲ ಒಂದು ಭಾಷೆಯ ಪ್ರಯೋಗ ಅಲ್ಲ. ಇದು ಭಗವಂತ ಕಾರ್ಯ ಮಾಡುವ ವಿಧಾನವನ್ನೇ ವಿವರಿಸುತ್ತೆ.
ಓ ಹಾಗೆ.
ನಿರಾಕಾರನ್ಗೆ ತನ್ನ ಜ್ಞಾನದ ಆಸ್ತಿಯನ್ನ ಮಕ್ಕಳಿಗೆ ಕೊಡೋಕೆ ಒಂದು ಸಾಕಾರ ಮಾಧ್ಯಮ ಬೇಕು ಅಲ್ವಾ?
ಹೌದು, ಬೇಕೇ ಬೇಕು.
ಇಲ್ಲಿ ತಾತನ ಆಸ್ತಿ ತಂದೆಯ ಮೂಲಕ ಮಕ್ಕಳಿಗೆ ಸಿಗೋ ಲೌಕಿಕ ನಿಯಮವನ್ನೇ ಅಲೌಕಿಕವಾಗಿ ಸ್ಥಾಪನೆ ಮಾಡಲಾಗಿದೆ. ಇದು ನಿರಾಕಾರ ಮತ್ತು ಸಾಕಾರದ ದೈವಿ ಭಾಗಸ್ವಾಮ್ಯ.
ಹೌದು, ಈ ದೈವೀ ಭಾಗಸ್ವಾಮ್ಯದ ಪರಿಣಾಮ ಏನಾಗತ್ತೆ ಅಂದ್ರೆ ನಮ್ಗೆ ಸಿಗೋ ಜ್ಞಾನ ಕೇವಲ ತಾತ್ವಿಕವಾಗಿ ಉಳಿಯಲ್ಲ, ಅದು ಪ್ರಾಯೋಗಿಕ ಆಗತ್ತೆ.
ಕರೆಕ್ಟ್.
ನಾವು ಕೇವಲ ನಿರಾಕಾರನನ್ನ ನೆನ್ಪು ಮಾಡಿದ್ರೆ ಅದು ಕಷ್ಟ ಆಗ್ಬೋದು. ಆದ್ರೆ ಬ್ರಹ್ಮತಂದೆಯ ಸಾಕಾರ ಅನುಭವಗಳು, ಅವರ ತ್ಯಾಗ, ತಪಸ್ಸು ನಮ್ಮ ಪುರುಷಾರ್ಥಕ್ಕೆ ದಾರಿದೀಪ ಆಗತ್ತಲ್ವಾ?
ಹೌದು, ಬಾಪ್ದಾದಾ ಅಂದ್ರೆ ಜ್ಞಾನ ಮತ್ತು ಅನುಭವದ ಸಂಗಮ. ಇದು ನಮ್ಮ ಪುರುಷಾರ್ಥವನ್ನ ಅತ್ಯಂತ ಸಹಜಗೊಳಿಸುತ್ತೆ.
ಆ ಪುರುಷಾರ್ಥದ ಮುಖ್ಯ ಉದ್ದೇಶವೇ ಆತ್ಮವನ್ನ ಶುದ್ಧಗೊಳಿಸೋದು. ಇದು ನಮ್ಮನ್ನ ಎರಡನೇ ಅಂಶಕ್ಕೆ ಕರ್ಕೊಂಡೋಗುತ್ತೆ. ತಂದೆಯನ್ನ ದೊಡ್ಡ ದೋಬಿ ಅಥವಾ ದೊಡ್ಡ ಅಗಸ ಅಂತ ಕರೆಯಲಾಗಿದೆ. ಇದೊಂದು ಸರಳವಾದ ಗ್ರಾಮ್ಯ ರೂಪಕದ ಥರ ಕಾಣಿಸಬಹುದು, ಆದ್ರೆ ಇದರ ಹಿಂದಿರೋ ಆಧ್ಯಾತ್ಮಿಕ ಸತ್ಯ ಬಹಳ ದೊಡ್ಡದು.
ಖಂಡಿತ. ದೊಡ್ಡ ದೊಡ್ಡ ಜ್ಞಾನಿಗಳು, ತತ್ವಜ್ಞಾನಿಗಳು ಆತ್ಮಶುದ್ಧೀಕರಣಕ್ಕೆ ಎಷ್ಟೊಂದು ಸಂಕೀರ್ಣವಾದ ಮಾರ್ಗಗಳನ್ನ ಹೇಳಿದ್ದಾರೆ. ಆದ್ರೆ ಬಾಬಾರವರು ಎಷ್ಟು ಸರಳವಾದ ಉದಾಹರಣೆ ಕೊಡ್ತಾರೆ.
ಹೌದು.
ಅಗಸನಿಗೆ ಕೊಳಕು ಬಟ್ಟೆಯನ್ನ ಸ್ವಚ್ಛಗೊಳಿಸೋಕೆ ಸಾಬೂನು, ನೀರು ಬೇಕು. ಹಾಗೇನೆ 63 ಜನ್ಮಗಳ ವಿಕಾರಗಳೆಂಬ ತುಕ್ಕು ಕೊಳೆಯನ್ನ ತೊಳೆಯೋಕೆ ಪರಮಾತ್ಮನಿಗೆ ಜ್ಞಾನವೆಂಬ ಸಾಬೂನು ಮತ್ತು ಯೋಗವೆಂಬ ನೀರು ಬೇಕು.
ವಿಶೇಷ ಏನಪ್ಪಾ ಅಂದ್ರೆ, ಆತ ಇಡೀ ವಿಶ್ವದ ಆತ್ಮಗಳ ಕೊಳೆಯನ್ನ ತೊಳೆಯುವ ಒಂದೇ ಒಬ್ಬ ದೊಡ್ಡ ದೋಬಿ.
ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಇದೆ. ಅಗಸ ಬಟ್ಟೆಯನ್ನ ತೊಳೆಯುವಾಗ ಅದನ್ನ ಬಂಡೆ ಮೇಲೆ ಬಡಿತಾನೆ ಅಲ್ವಾ?
ಹೌದು, ಬಡಿತಾನೆ.
ಹಾಗೇನೆ ತಂದೆಯು ಜ್ಞಾನದ ಮೂಲಕ ನಮ್ಮ ಹಳೆಯ ಸಂಸ್ಕಾರಗಳ ಮೇಲೆ, ದೇಹ ಅಭಿಮಾನದ ಮೇಲೆ ಪ್ರಹಾರ ಮಾಡ್ತಾರೆ. ಕೆಲವೊಮ್ಮೆ ಜ್ಞಾನದ ಮಾತುಗಳು ನಮಗೆ ಕಠಿಣ ಅನಿಸ್ಬಹುದು, ಆದರೆ ಅದು ನಮ್ಮ ಶುದ್ಧೀಕರಣಕ್ಕಾಗಿಯೇ. ಈ ರೂಪಕ ಭಗವಂತನ ಕಾರ್ಯವನ್ನ ಎಷ್ಟು ಸಹಜವಾಗಿ ಪ್ರತಿಯೊಬ್ಬರಿಗೂ ಅರ್ಥ ಆಗೋ ಹಾಗೆ ವಿವರಿಸುತ್ತೆ.
ಆ ಶುದ್ಧೀಕರಣದ ಫಲವೇ ದೈವೀ ಜನ್ಮ. ಇದು ನಮ್ಮನ್ನ ಮೂರನೇ ಅಂಶಕ್ಕೆ ತರುತ್ತೆ, ಶಿವಜಯಂತಿಯ ವಿಶೇಷತೆ. ಇವತ್ತು ನಾವು ತಂದೆಗೆ ಜನ್ಮದಿನದ ಶುಭಾಶಯ ಹೇಳಿದ್ರೆ ತಂದೆ ಪ್ರತ್ಯಾಗಿ ನಮ್ಗೆ ಶುಭಾಶಯ ಹೇಳ್ತಾರೆ. ಇದೊಂದು ಅದ್ಭುತವಾದ ವಿಪರ್ಯಾಸ ಅಲ್ವಾ? ಇದರ ಹಿಂದಿನ ರಹಸ್ಯ ಏನು?
ರಹಸ್ಯ ಇರೋದು ನಮ್ಮ ಬ್ರಾಹ್ಮಣ ಜನ್ಮದ ಶ್ರೇಷ್ಠತೆಯಲ್ಲಿ. ಬಾಬಾ ಹೇಳ್ತಾರೆ, ನೀವು ದೇವತೆಗಳಿಗಿಂತಲೂ ಶ್ರೇಷ್ಠರು. ಇದು ಕೇಳೋಕೆ ಅಹಂಕಾರದ ಮಾತಿನ ಥರ ಕಂಡ್ರೂ ಇದು ನಮ್ಮ ಆತ್ಮಿಕ ಸ್ವಾಭಿಮಾನದ ಮಾತು.
ಹೌದು ಹೌದು.
ದೇವತೆಗಳು ಪುಣ್ಯದ ಫಲವನ್ನ ಅನುಭವಿಸೋರು, ನಾವಾದ್ರೋ ಪುಣ್ಯವನ್ನ ಗಳಿಸೋ ಪುರುಷಾರ್ಥಿಗಳು. ಅವರು ರಾಜ್ಯವನ್ನ ಆಳುವವರು, ನಾವು ರಾಜ್ಯವನ್ನ ಸ್ಥಾಪಿಸೋದ್ರಲ್ಲಿ ತಂದೆಗೆ ಸಹಯೋಗಿಗಳು. ನಮ್ಮ ಪುರುಷಾರ್ಥದ ಅಡಿಪಾಯದ ಮೇರೆಯೇ ದೇವತಾ ಪದವಿ ನಿಂತಿದೆ. ಆದ್ದರಿಂದ ಕಾರಣವೂ ಕಾರ್ಯಕ್ಕಿಂತ ಶ್ರೇಷ್ಠ. ಬ್ರಾಹ್ಮಣ ಜೀವನವೇ ದೇವತಾ ಜೀವನದ ಕಾರಣ ಆಗಿದೆ.
ಬಹಳ ಸುಂದರವಾಗಿ ವಿವರಿಸಿದಿರಿ. ಆ ದೇವತಾ ಪದವಿಯ ಗುರಿಯೇ ಲಕ್ಷ್ಮೀನಾರಾಯಣರಾಗೋದು. ಇದು ನಮ್ಮನ್ನ ನಾಲ್ಕನೇ ಅಂಶಕ್ಕೆ ಕರ್ಕೊಂಡು ಹೋಗುತ್ತೆ. ಜಗತ್ತಿನಲ್ಲಿ ಲಕ್ಷ್ಮೀನಾರಾಯಣರ ಬಗ್ಗೆ ಇರೋ ತಪ್ಪು ಕಲ್ಪನೆಯನ್ನ ಬಾಬಾ ಸ್ಪಷ್ಟಪಡಿಸ್ತಾರೆ.
ಹೌದು, ಅವರನ್ನ ಒಂದೇ ಅಂತ ಭಾವಿಸಿ ಚತುರ್ಭುಜ ವಿಷ್ಣುವಿನ ರೂಪದಲ್ಲಿ ಪೂಜಿಸ್ತಾರೆ.
ಈ ತಪ್ಪು ಕಲ್ಪನೆ ಕೇವಲ ಒಂದು ಪೌರಾಣಿಕ ದೋಷ ಅಲ್ಲ, ಇದು ಮನುಷ್ಯ ಮತ್ತು ದೇವರ ನಡುವಿನ ಸಂಬಂಧದ ಬಗ್ಗೆ ಮತ್ತೆ ದಾಂಪತ್ಯ ಜೀವನದ ಆದರ್ಶದ ಬಗ್ಗೆ ಒಂದು ಆಳವಾದ ತಪ್ಪು ತಿಳುವಳಿಕೆಯನ್ನು ಸೃಷ್ಟಿಸಿದೆ. ಬಾಬಾ ಸ್ಪಷ್ಟಪಡಿಸ್ತಾರೆ, ಲಕ್ಷ್ಮಿ ಮತ್ತು ನಾರಾಯಣ ಇಬ್ಬರೂ ಬೇರೆ ಬೇರೆ ವ್ಯಕ್ತಿಗಳು. ಸತ್ಯಯುಗದ ಮೊದಲ ಸಾಮ್ರಾಟ ಮತ್ತು ಸಾಮ್ರಾಜ್ಞಿ. ಅವರ ಸಂಯುಕ್ತ, ಪರಿಪೂರ್ಣ, ನಿರ್ವಿಕಾರಿ ಸ್ಥಿತಿಯ ಸಂಕೇತವೇ ಸೂಕ್ಷ್ಮ ವತನದಲ್ಲಿರೋ ವಿಷ್ಣು.
ಓ, ಹಾಗಾದ್ರೆ ವಿಷ್ಣು ಅನ್ನೋದು ಅವರ ಗುರಿ, ಧ್ಯೇಯ, ಅವರ ಭೌತಿಕ ಸ್ವರೂಪ ಅಲ್ಲ.
ಎಕ್ಸಾಕ್ಟ್ಲಿ. ಈ ಜ್ಞಾನ ಇದೆಯಲ್ಲ, ಇದು ಗೃಹಸ್ಥ ಜೀವನದಲ್ಲಿ ಪವಿತ್ರತೆಯನ್ನ ಹೇಗೆ ಕಾಪಾಡಿಕೊಳ್ಬೇಕು ಅನ್ನೋದಕ್ಕೆ ಒಂದು ಸ್ಪಷ್ಟ ಮಾರ್ಗದರ್ಶನ ನೀಡುತ್ತೆ. ಅವರಿಬ್ಬರೂ ಬೇರೆ ಬೇರೆ ಆತ್ಮಗಳಾಗಿದ್ದು ತಮ್ಮ ಪುರುಷಾರ್ಥದಿಂದ ಆ ಉನ್ನತ ಪದವಿಯನ್ನ ಪಡೆದರು.
ಅವರ ಚತುರ್ಭುಜ ರೂಪ.
ಅವರ ಚತುರ್ಭುಜ ರೂಪ ಅವರ ಶಕ್ತಿಗಳ ಸಂಯುಕ್ತ ಪ್ರದರ್ಶನ. ಎರಡು ಭುಜಗಳು ನಾರಾಯಣನದು, ಎರಡು ಲಕ್ಷ್ಮಿಯದು. ಇದು ಸಮಾನತೆ, ಸಹಯೋಗ ಮತ್ತು ದೈವಿ ಪಾರ್ಟ್ನರ್ಶಿಪ್ನ ಪ್ರತೀಕ.
ಆ ಪುರುಷಾರ್ಥ ನಡೆಯೋ ಸ್ಥಳವೇ ರುದ್ರಜ್ಞಾನ ಯಜ್ಞ. ಇದು ನಮ್ಮ ಐದನೆಯ ಅಂಶ.
ಭಕ್ತಿ ಮಾರ್ಗದ ಯಜ್ಞಗಳಲ್ಲಿ ಧನ, ಧಾನ್ಯ, ಸಾಮಗ್ರಿಗಳನ್ನ ಅಗ್ನಿಗೆ ಆಹುತಿ ಕೊಡ್ತಾರೆ. ಆದ್ರೆ ಈ ಜ್ಞಾನಯಜ್ಞದಲ್ಲಿ ನಾವು ಏನನ್ನ ಸ್ವಾಹ ಮಾಡ್ಬೇಕು?
ಅತ್ಯಂತ ಮಹತ್ವದ ಪ್ರಶ್ನೆ. ಈ ಯಜ್ಞದ ರಚಯಿತ ಸ್ವಯಂ ರುದ್ರ, ಅಂದ್ರೆ ಶಿವ. ಇದರಲ್ಲಿ ನಾವು ನಮ್ಮೊಳಗಿನ ರಾವಣನನ್ನ, ಅಂದ್ರೆ 5 ವಿಕಾರಗಳನ್ನ ಮತ್ತು ದೇಹ ಅಭಿಮಾನವನ್ನ ಜ್ಞಾನಾಗ್ನಿಯಲ್ಲಿ ಸ್ವಾಹ ಮಾಡಬೇಕು. ಇದು ಅವಿನಾಶಿ ಯಜ್ಞ. ಯಾಕಂದ್ರೆ ಇದ್ರಲ್ಲಿ ಮನುಷ್ಯರಿಂದ ದೇವತೆಗಳನ್ನ, ನರರಿಂದ ನಾರಾಯಣನನ್ನ ತಯಾರ್ಮಾಡೋ ಆಹುತಿ ನಡೆಯುತ್ತೆ. ಇದರ ಫಲ ಇಡೀ ಕಲ್ಪದವರೆಗೆ ಇರುತ್ತೆ.
ಬ್ರಹ್ಮ ಮುಖದಿಂದ ಜ್ಞಾನ ಪ್ರಕಟ ಆಗೋದೇ ಈ ಯಜ್ಞಕುಂಡ.
ಹೌದು.
ಕೊನೆಯದಾಗಿ ಆರನೆಯ ಅಂಶ ನಮ್ಮ ಸಂಪೂರ್ಣ ಯಾತ್ರೆಯ ಸಾರಾಂಶವನ್ನ ಹೇಳುತ್ತೆ. ದೌರ್ಭಾಗ್ಯಶಾಲಿಗಳಿಂದ ಸೌಭಾಗ್ಯಶಾಲಿಗಳಾಗೋದು. ಕಲಿಯುಗದಲ್ಲಿ ನಾವು ಏನೆಲ್ಲಾ ಪದವಿ ಸಂಪತ್ತು ಹೊಂದಿದ್ರೂ ವಿಕಾರಗಳ ಅಧೀನರಾಗಿರೋದ್ರಿಂದ ಮೂಲತಃ ದೌರ್ಭಾಗ್ಯಶಾಲಿಗಳೇ ಆಗಿದ್ವಿ. ಈಗ ತಂದೆಯ ಜ್ಞಾನದಿಂದ ನಾವು ವಿಶ್ವದ ಮಾಲೀಕತ್ವ ಅನ್ನ ಪರಮ ಸೌಭಾಗ್ಯವನ್ನ ಪಡಿತಿದ್ದೀವಿ. ಈ ಪರಿವರ್ತನೆಯ ಅರಿವು ನಮ್ಮ ಪುರುಷಾರ್ಥಕ್ಕೆ ತೀವ್ರತೆಯನ್ನ ತರುತ್ತೆ.
ಹೌದು. ಈ ಜ್ಞಾನ ಸಂಗಮ ಯುಗಕ್ಕೆ ಮಾತ್ರ ಸೀಮಿತ ಅನ್ನೋ ಮಾತು ನಮಗೆ ಎಚ್ಚರಿಕೆ ಕೊಡುತ್ತೆ. ಇದು ಅಮೂಲ್ಯ ಮತ್ತು ಅಲ್ಪಕಾಲಿಕ ಅವಕಾಶ. ಇದನ್ನ ನಾವು ವ್ಯರ್ಥ ಮಾಡಬಾರದು.
ಖಂಡಿತ.
ಈಗ ಇದೇ ಜ್ಞಾನದ ಆಧಾರದ ಮೇಲೆ ಧಾರಣೆಗಾಗಿ ಮುಖ್ಯ ಸಾರವನ್ನ ನೋಡೋಣ.
ಮೊದಲನೇ ಪಾಯಿಂಟ್, ದೇವತೆಗಳಿಗಿಂತಲೂ ಶ್ರೇಷ್ಠರು ನಾವು ಸರ್ವೋತ್ತಮ ಬ್ರಾಹ್ಮಣರಾಗಿದ್ದೇವೆ. ಈ ಆತ್ಮೀಕ ನಶೆ ಎಲ್ಲಿರ್ಬೇಕಾಗಿದೆ? ಜ್ಞಾನ ಮತ್ತು ಯೋಗದಿಂದ ಆತ್ಮವನ್ನು ಸ್ವಚ್ಛ ಮಾಡಿಕೊಳ್ಳಬೇಕಾಗಿದೆ. ಇದನ್ನ ಓದಿದ್ಮೇಲೆ ನಾವು ನಮ್ಮನ್ನೇ ಕೇಳ್ಕೋಬೇಕು, ಈ ನಶೆ ನನಗೆ ದಿನದಲ್ಲಿ ಎಷ್ಟು ಸಮಯ ಇರುತ್ತೆ? ನಾನು ಸಾಮಾನ್ಯ ಆತ್ಮ ಅಲ್ಲ, ನಾನು ಜಗತ್ಪರಿವರ್ತಕ ಆತ್ಮ, ದೇವತೆಗಳಿಗೂ ಪೂಜ್ಯನಾದ ಬ್ರಾಹ್ಮಣ ಅನ್ನೋ ಸ್ಮೃತಿ ಇದೆಯಲ್ಲ, ಅದು ನಮ್ಮ ಸಣ್ಣ ಪುಟ್ಟ ವ್ಯರ್ಥ ಸಂಕಲ್ಪಗಳನ್ನ, ಪರಚಿಂತನೆಯನ್ನ ತಕ್ಷಣವೇ ನಿಲ್ಲಿಸುತ್ತೆ.
ಹೌದು. ಮತ್ತು ಎರಡನೇ ಪಾಯಿಂಟ್ ನಮ್ಮ ಕರ್ತವ್ಯವನ್ನ ನೆನಪಿಸುತ್ತೆ. ಎಲ್ಲರಿಗೂ ಶಿವತಂದೆಯ ಅವತರಣೆಯ ಶುಭಾಶಯಗಳನ್ನು ತಿಳಿಸಬೇಕಾಗಿದೆ. ತಂದೆಯ ಪರಿಚಯವನ್ನು ಕೊಟ್ಟು ಪತಿತರಿಂದ ಪಾವನರನ್ನಾಗಿ ಮಾಡಬೇಕಾಗಿದೆ. ರಾವಣ ಶತ್ರುವಿನಿಂದ ಮುಕ್ತ ಮಾಡಬೇಕಾಗಿದೆ. ನಮ್ಮ ಸೌಭಾಗ್ಯವನ್ನ ನಾವು ನಮ್ಮಲ್ಲೇ ಇಟ್ಕೊಂಡ್ರೆ ಅದು ಪೂರ್ತಿಯಾಗಲ್ಲ. ಜಗತ್ತಿನಲ್ಲಿ ಕೋಟ್ಯಾಂತರ ಆತ್ಮಗಳು ದುಃಖ ಅಶಾಂತಿಯಲ್ಲಿವೆ. ಅವರಿಗೆ ತಂದೆಯ ಸಂದೇಶವನ್ನ ನೀಡೋದು ಈ ಶಿವಜಯಂತಿಯ ಸಂದರ್ಭದಲ್ಲಿ ನಾವು ಅವರಿಗೆ ನೀಡಬಹುದಾದ ಅತಿ ದೊಡ್ಡ ಉಡುಗೊರೆ.
ಇದು ಕೇವಲ ಮಾತಿನ ಸೇವೆ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ನಮ್ಮ ಶುಭ ಭಾವನೆ, ಶುಭ ಕಾಮನೆಗಳ ಮೂಲಕವೂ ಮಾಡಬಹುದಾದ ಸೇವೆ.
ಈ ಸೇವೆ ಮತ್ತು ಪುರುಷಾರ್ಥವನ್ನ ಸಹಜವಾಗಿಸೋಕೆ ಬಾಬಾ ನಮ್ಗಿವತ್ತು ಒಂದು ಸುಂದರವಾದ ವರದಾನ ಕೊಟ್ಟಿದ್ದಾರೆ.
ವರದಾನ ಹೀಗಿದೆ: ವಿಸ್ತಾರದ ರಂಗುರಂಗಿನ ಮಾತುಗಳಿಂದ ದೂರವಾಗಿದ್ದು ಕಷ್ಟವನ್ನ ಸಹಜಗೊಳಿಸುವಂತಹ ಸಹಜಯೋಗಿ ಭವ.
ವಾಹ್! ರಂಗುರಂಗಿನ ಮಾತುಗಳು, ಈ ಶಬ್ದ ಪ್ರಯೋಗ ಎಷ್ಟು ಅರ್ಥಗರ್ಭಿತವಾಗಿದೆ.
ಹೌದು.
ಬಾಬಾರವರು ಜ್ಞಾನದ ವಿಸ್ತಾರವನ್ನ ಒಂದು ದೊಡ್ಡ ವೃಕ್ಷಕ್ಕೆ ಹೋಲಿಸ್ತಾರೆ, ಮತ್ತೆ ತಂದೆಯನ್ನ ಬೀಜಕ್ಕೆ. ನಾವು ಇದ್ಯಾಕೆ ಹೀಗೆ, ಅದ್ಯಾಕೆ ಹಾಗೆ ಅನ್ನೋ ಪ್ರಶ್ನೆಗಳ ಕೊಂಬೆಗಳಲ್ಲಿ, ಎಲೆಗಳಲ್ಲಿ ಸಿಕ್ಕಾಕೊಂಡ್ರೆ
ನಾವು ಬೀಜರೂಪಿ ತಂದೆಯಿಂದ ದೂರ ಆಗ್ತೀವಿ.
ಹೌದು, ಆಗ ಯೋಗ ಸಹಜ ಆಗೋ ಬದಲು ಒಂದು ಬೌದ್ಧಿಕ ಕಸರತ್ತಾಗಿ ಕಷ್ಟಕರ ಅನ್ಸುತ್ತೆ.
ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂದ್ರೆ, ಕೆಲವೊಮ್ಮೆ ನಾವು ಜ್ಞಾನದ ಸಣ್ಣ ಸಣ್ಣ ಬಿಂದುಗಳ ಬಗ್ಗೆ ಗಂಟೆಗಟ್ಟಲೆ ಮಂಥನ ಮಾಡ್ತೀವಿ, ಆದರೆ ಆ ಸಮಯದಲ್ಲಿ ಬಾಬಾ ನೆನಪು ಮರ್ತೋಗಿರುತ್ತೆ.
ನಿಜ.
ಸಹಜಯೋಗಿ ಅಂದ್ರೆ ಯಾರು? ಅವರು ವಿಸ್ತಾರವನ್ನ ನೋಡಿಯೂ ಅದರ ಸಾರವನ್ನ ಗ್ರಹಿಸಿ ಬೀಜರೂಪಿ ತಂದೆಯ ಕಡೆಗೆ ತಮ್ಮ ಬುದ್ಧಿಯನ್ನ ಲೀನ ಮಾಡುವರು.
ಏಕೆ, ಏನು ಅನ್ನೋ ಪ್ರಶ್ನೆಗಳ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಳ್ಳದೆ
ಬಾಬಾ ಅನ್ನೋ ಒಂದೇ ಶಬ್ದದಲ್ಲಿ ಸರ್ವ ಸಮಾಧಾನವನ್ನ ಕಂಡುಕೊಳ್ಳುವರೇ ಸಹಜಯೋಗಿಗಳು.
ಆ ಸ್ಥಿತಿಯನ್ನ ತಲುಪೋಕೆ ಇರೋ ಅತಿದೊಡ್ಡ ಅಡಚಣೆಯನ್ನ ಇಂದಿನ ಶ್ಲೋಗನ್ ತಿಳಿಸ್ತೆ. ನಾನು ಮತ್ತು ನನ್ನದೆಂಬ ಅಲಾಯಿಯನ್ನ ಸಮಾಪ್ತಿ ಮಾಡುವುದೇ ರಿಯಲ್ ಗೋಲ್ಡ್ ಆಗುವುದಾಗಿದೆ.
ಅಲಾಯ್ ಅಂದ್ರೆ ಕಲಬೆರಕೆ. ಆತ್ಮ ಮೂಲತಃ 24 ಕ್ಯಾರೆಟ್ ಶುದ್ಧ ಚಿನ್ನ. ಆದರೆ ಅದಕ್ಕೆ ನಾನು, ಈ ಶರೀರ ಅನ್ನೋ ದೇಹಾಭಿಮಾನ, ನನ್ನ ಪರಿವಾರ, ನನ್ನ ಆಸ್ತಿ, ನನ್ನ ಸ್ಥಾನಮಾನ ಅನ್ನೋ ಮೋಹ, ಈ ತಾಮ್ರ ಮತ್ತು ಹಿತ್ತಾಳಿಯ ಕಲಬೆರಕೆ ಸೇರ್ಕೊಂಡಿದೆ.
ಈ ಕಲಬೆರಕೆಯೇ ಆತ್ಮದ ಹೊಳಪನ್ನ, ಶಕ್ತಿಯನ್ನ ಕಡಿಮೆ ಮಾಡಿದೆ.
ಹೌದು, ಯೋಗಾಗ್ನಿ ಅನ್ನೋದು ಈ ಕಲಬೆರಕೆಯನ್ನ ಕರಗಿಸಿ ಸುಟ್ಟು ಹಾಕೋ ಪ್ರಕ್ರಿಯೆ. ಯಾವಾಗ ನಾನು ಮತ್ತು ನನ್ನದು ಅನ್ನೋ ಭಾವನೆ ಪೂರ್ತಿಯಾಗಿ ಬಾಬಾ ಎಲ್ಲವೂ ನಿನ್ನದು ಅಂತ ಪರಿವರ್ತನೆ ಆಗುತ್ತೋ
ಆಗ ನಾವು ಮತ್ತೆ ನಮ್ಮ ಮೂಲ ಸ್ವರೂಪವಾದ ರಿಯಲ್ ಗೋಲ್ಡ್ ಆಗ್ತೀವಿ.
ಹೌದು, ಇದು ಕೇವಲ ಮಾತಲ್ಲ, ಇದೊಂದು ಆಳವಾದ ಸಮರ್ಪಣೆಯ ಸ್ಥಿತಿ.
ಈ ಸಮರ್ಪಣೆ ವೈಯಕ್ತಿಕ ಮಟ್ಟದಲ್ಲಿ ಮಾತ್ರ ಅಲ್ಲ, ಸಂಘಟನೆಯಲ್ಲೂ ಬೇಕು. ಇದನ್ನ ಇಂದಿನ ಅವ್ಯಕ್ತ ಸೂಚನೆ ಬಹಳ ಸ್ಪಷ್ಟವಾಗಿ ತಿಳಿಸುತ್ತೆ.
ಅವ್ಯಕ್ತ ಸೂಚನೆ ಹೀಗಿದೆ: ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ. ಈಗ ಎಲ್ಲರೂ ಸೇರಿ ಏಕಮತರಾಗಿ ಸೇವೆಯ ಯಾವುದೇ ಕಾರ್ಯವನ್ನು ವಿಜೃಂಭಣೆಯಿಂದ ಮುಂದುವರಿಸಿ. ಪ್ರತಿ ಬ್ರಾಹ್ಮಣ ಆತ್ಮನ ಸಹಯೋಗದಿಂದ, ಶುಭಕಾಮನೆ, ಶುಭ ಭಾವನೆಗಳಿಂದ ಸೇವೆಗಳ ಝೇಂಕಾರ ರಚಿಸಿ. ಒಂದು ವೇಳೆ ಯಾವುದೇ ಮುಖದಿಂದ ಮಾತನಾಡಲು ಸಾಧ್ಯವಾಗದಿಲ್ಲವೆಂದರೆ ಮನಸ್ಸ ವಾಯುಮಂಡಲದಿಂದ ಸುಖದ ವೃತ್ತಿ, ಸುಖಮಯ ಸ್ಥಿತಿಯಿಂದ ಸುಖಮಯ ಸಂಸಾರ ರಚಿಸಿ. ಎಲ್ಲಿಯೂ ಹೋಗಲು ಸಾಧ್ಯವಿಲ್ಲ, ಆರೋಗ್ಯ ಸರಿಯಿಲ್ಲವೆಂದರೆ ಮನೆಯಲ್ಲಿ ಕುಳಿತೇ ಸೇವೆ ಮಾಡಿರಿ. ಸೇವೆಯಲ್ಲಿ ಸಹಯೋಗಿ ಅವಶ್ಯರಾಗಿ, ಆಗ ಸರ್ವರ ಸಹಯೋಗದಿಂದ ಸುಖಮಯ ಸಂಸಾರ ಬರುವುದು.
ಈ ಸೂಚನೆ ಇದೆಯಲ್ಲ, ಇದು ಸೇವೆಯ ವ್ಯಾಖ್ಯಾನವನ್ನೇ ವಿಸ್ತರಿಸುತ್ತೆ. ಸೇವೆ ಅಂದ್ರೆ ಕೇವಲ ವೇದಿಕೆ ಮೇಲೆ ಮಾತಾಡೋದಲ್ಲ.
ನಿಜ.
ಆರೋಗ್ಯ ಸರಿಯಿಲ್ದೆ ಮನೆಯಲ್ಲೇ ಇರೋ ಒಬ್ಬ ಬ್ರಾಹ್ಮಣ ಆತ್ಮ ತನ್ನ ಮನಸ್ಸಿನಿಂದ ವಿಶ್ವಕ್ಕೆ ಶುಭ ಸಂಕಲ್ಪಗಳನ್ನ ಕಳಿಸ್ತಿದ್ರೆ ಅದು ಕೂಡ ಮಹಾನ್ ಸೇವೆ.
ಹೌದು, ಪ್ರತಿಯೊಬ್ಬರ ಸಂಕಲ್ಪವೂ ಒಂದು ಇಟ್ಟಿಗೆಯ ಹಾಗೆ. ಏಕತೆ ಮತ್ತು ಪರಸ್ಪರ ವಿಶ್ವಾಸದಿಂದ ನಾವು ಆ ಇಟ್ಟಿಗೆಗಳನ್ನು ಜೋಡಿಸಿದಾಗ ಮಾತ್ರ ಸತ್ಯಯುಗದ ಸುಖಮಯ ಸಂಸಾರದ ಭವ್ಯ ಭವನ ನಿರ್ಮಾಣ ಆಗುತ್ತೆ.
ಮನಸಾ ಸೇವೆ ಅನ್ನೋದು ವಾಯುಮಂಡಲವನ್ನ ಪರಿವರ್ತಿಸೋ ಅತಿ ಶ್ರೇಷ್ಠ ಮತ್ತು ಗುಪ್ತ ಸೇವೆ ಆಗಿದೆ.
ಹೌದು. ಈಗ ನಮ್ಮ ಈ ಮಂಥನದ ಸಾರವನ್ನ ನಮ್ಮ ಸ್ವರೂಪವಾಗಿಸಿಕೊಳ್ಳೋಕೆ ಇಂದಿನ ಶ್ರೇಷ್ಠ ಸ್ವಮಾನಗಳ ಅಭ್ಯಾಸ ಮಾಡೋಣ. ಪ್ರತಿಯೊಂದು ಸ್ವಮಾನವನ್ನ ಆಳವಾಗಿ ಅನುಭವಿಸ್ತಾ ಹೇಳೋಣ.
1. ನಾನು ಸರ್ವೋತ್ತಮ ಸೌಭಾಗ್ಯಶಾಲಿ ಬ್ರಾಹ್ಮಣ ಕುಲಭೂಷಣ ಆತ್ಮ.
2. ನಾನು ಸ್ವಯಂ ಭಗವಂತನಿಂದ ಶುಭಾಶಯಗಳನ್ನು ಪಡೆಯುವ ಶ್ರೇಷ್ಠ ಆತ್ಮ.
3. ನಾನು ಜ್ಞಾನ ಮತ್ತು ಯೋಗದಿಂದ ಸ್ವಚ್ಛವಾಗಿರುವ ಪವಿತ್ರ ಆತ್ಮ.
4. ನಾನು ವಿಷ್ಣುಪುರಿಯ ಮಾಲೀಕ ಆತ್ಮನಾಗಿದ್ದೇನೆ.
5. ನಾನು ತಂದೆಯಿಂದ ಅಂಗೈಯಲ್ಲಿ ಸ್ವರ್ಗದ ಆಸ್ತಿಯನ್ನು ಪಡೆಯುವ ಅದೃಷ್ಟಶಾಲಿ ಆತ್ಮನಾಗಿದ್ದೇನೆ.
6. ನಾನು ಜ್ಞಾನದ ಮೂರನೇ ನೇತ್ರವನ್ನು ಹೊಂದಿರುವ ತ್ರಿಕಾಲದರ್ಶಿಯಾತ್ಮ.
7. ನಾನು ವಿಸ್ತಾರದ ಮಾತುಗಳಿಂದ ದೂರವಿದ್ದು ಬೀಜರೂಪ ತಂದೆಯಲ್ಲಿ ಲೀನವಾಗುವ ಸಹಜಯೋಗಿ.
8. ನಾನು ನಾನು ಮತ್ತು ನನ್ನದು ಎಂಬ ಕಲಬೆರಕೆಯನ್ನು ಸುಟ್ಟು ಹಾಕಿರುವ ರಿಯಲ್ ಗೋಲ್ಡ್.
ಈಗ ಇಂದಿನ ಈ ಆಳವಾದ ಮಂಥನದಿಂದ ನಾವು ಕಲಿತ ಮುಖ್ಯ ಪಾಠಗಳನ್ನ ಒಮ್ಮೆ ನೆನಪಿಸಿಕೊಳ್ಳೋಣ. ಸ್ವಯಂ ಭಗವಂತನೇ ನಮಗೆ ಶುಭಾಶಯಗಳನ್ನು ನೀಡುತ್ತಿದ್ದಾರೆ. ನಾವು ಅಷ್ಟು ಸೌಭಾಗ್ಯಶಾಲಿ ಬ್ರಾಹ್ಮಣರಾಗಿದ್ದೇವೆ.
ಸಂಗಮಯುಗದಲ್ಲಿ ಮಾತ್ರ ನಮಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಪೂರ್ಣ ಸಮಾಚಾರ ಮತ್ತು ಜ್ಞಾನದ ಮೂರನೇ ನೇತ್ರ ಸಿಗುತ್ತದೆ.
ನಾವು ದೇವತೆಗಳಿಗಿಂತಲೂ ಶ್ರೇಷ್ಠರು ಎಂಬ ಆತ್ಮಿಕ ನಶೆಯಲ್ಲಿ ಇರಬೇಕು.
ಎಲ್ಲರಿಗೂ ತಂದೆಯ ಪರಿಚಯವನ್ನು ಕೊಟ್ಟು ರಾವಣನೆಂಬ ಶತ್ರುವಿನಿಂದ ಮುಕ್ತರನ್ನಾಗಿ ಮಾಡಬೇಕು.
ಮಾತುಗಳೆಂಬ ವಿಸ್ತಾರವಾದ ವೃಕ್ಷದಲ್ಲಿ ಸಿಲುಕಿಕೊಳ್ಳದೆ ಬೀಜರೂಪ ತಂದೆಯನ್ನು ನೋಡುವ ಮೂಲಕ ಸಹಜಯೋಗಿಯಾಗಬೇಕು.
ನಾನು ಮತ್ತು ನನ್ನದು ಎಂಬ ಅನೇಕ ಕಲ್ಮಶಗಳನ್ನು ತೆಗೆದುಹಾಕಿದಾಗ ನಾವು ರಿಯಲ್ ಗೋಲ್ಡ್ ಆಗುತ್ತೇವೆ.
ಏಕತೆ ಮತ್ತು ಪರಸ್ಪರ ವಿಶ್ವಾಸದಿಂದ ಸೇವೆಯನ್ನು ಮಾಡುತ್ತಾ ಸಫಲತೆಯನ್ನು ಪಡೆಯಬೇಕು.
ರಾಜಯೋಗ ಕಾಮೆಂಟರಿ. ನಾನು ಆರಾಮವಾಗಿ ಕುಳಿತಿದ್ದೇನೆ. ಈ ಸ್ಥೂಲ ದೇಹ ಮತ್ತು ಭೌತಿಕ ಪ್ರಪಂಚದ ಗೊಂದಲಗಳಿಂದ ನನ್ನ ಗಮನವನ್ನು ಸಂಪೂರ್ಣವಾಗಿ ಬೇರ್ಪಡಿಸುತ್ತಿದ್ದೇನೆ. ನಾನು ಒಂದು ಹೊಳೆಯುವ ಚೈತನ್ಯ ನಕ್ಷತ್ರ. ಈಗ ನಾನು ನನ್ನ ಮನಸ್ಸು ಮತ್ತು ಬುದ್ಧಿಯ ಮೂಲಕ ಈ ದೇಹದಿಂದ ಹೊರಗೆ ಹಾರುತ್ತಿದ್ದೇನೆ. ಆಕಾಶ ಸೂರ್ಯ, ಚಂದ್ರ ಮತ್ತು ತಾರೆಗಳನ್ನು ದಾಟಿ ನಿಶಬ್ದವಾದ ಕೆಂಪು ಬಂಗಾರದ ಪ್ರಕಾಶವಿರುವ ಪರಮಧಾಮವನ್ನು ತಲುಪುತ್ತಿದ್ದೇನೆ. ಇದು ನನ್ನ ಶಾಂತಿಯ ತವರು ಮನೆ. ಇಲ್ಲಿ ನಾನು ಪರಮಪಿತ ಪರಮಾತ್ಮ ಶಿವಬಾಬಾರವರ ಸನ್ಮುಖದಲ್ಲಿದ್ದೇನೆ. ತಂದೆ ಮತ್ತು ಮಗುವಾದ ನಾನು ಮುಖಾಮುಖಿಯಾಗಿದ್ದೇವೆ. ಶಿವಬಾಬಾರವರಿಂದ ಸರ್ವಶಕ್ತಿಗಳ ಪ್ರಕಾಶವು ಒಂದು ಕಾರಂಜಿಯಂತೆ, ಫೌಂಟೇನ್ ಅಂತೆ ನನ್ನ ಮೇಲೆ ಸುರಿಯುತ್ತಿದೆ. ಈ ದಿವ್ಯವಾದ ಶಕ್ತಿಯ ಕಾರಂಜಿಯ ಅಡಿಯಲ್ಲಿ ನಾನು ಸ್ನಾನ ಮಾಡುತ್ತಿದ್ದೇನೆ. ಈ ಶಕ್ತಿಯ ಪ್ರವಾಹದಲ್ಲಿ ನನ್ನಲ್ಲಿರುವ ಯುಗಗಳ ಹಳೆಯ ಸಂಸ್ಕಾರಗಳು ತೊಳೆದು ಹೋಗುತ್ತಿವೆ. ನಾನು ಮತ್ತು ನನ್ನದು ಎಂಬ ಕಲಬೆರಕೆ, ಅಲಾಯ್ ಸಂಪೂರ್ಣವಾಗಿ ಭಸ್ಮವಾಗುತ್ತಿದೆ. ನಾನು ಈಗ ಪರಿಶುದ್ಧವಾಗುತ್ತಿದ್ದೇನೆ. ನಾನು ಈಗ ರಿಯಲ್ ಗೋಲ್ಡ್, ಅಪ್ಪಟ ಚಿನ್ನ ಆಗಿ ಹೊಳೆಯುತ್ತಿದ್ದೇನೆ. ಈ ಉನ್ನತ ಸ್ಥಿತಿಯಿಂದ ನಾನು ಕೆಳಗೆ ನೋಡುತ್ತಿದ್ದೇನೆ. ಪ್ರಪಂಚದ ವ್ಯರ್ಥ ಮಾತುಗಳು, ಸಮಸ್ಯೆಗಳು ಒಂದು ಬೃಹತ್ ವೃಕ್ಷದಂತೆ ಮತ್ತು ಬಣ್ಣ ಬಣ್ಣದ ಬಲೆಯಂತೆ ಕಾಣುತ್ತಿವೆ. ಆದರೆ ನಾನು ಆ ವಿಸ್ತಾರದಲ್ಲಿ ಸಿಲುಕಿಕೊಳ್ಳುತ್ತಿಲ್ಲ. ನಾನು ಬೀಜರೂಪನದ ತಂದೆಯ ಜೊತೆಯಲ್ಲೇ ಇದ್ದು ಆ ಎಲ್ಲ ವ್ಯರ್ಥ ವಿಸ್ತಾರಕ್ಕೆ ಬಿಂದು ಇಡುತ್ತಿದ್ದೇನೆ. ಪ್ರತಿಯೊಂದು ಕಷ್ಟದ ಮಾತು ಸಹಜವಾಗುತ್ತಿದೆ. ನಾನು ಸಹಜಯೋಗಿ ಆಗಿದ್ದೇನೆ. ಈಗ ನಾನು ಶಕ್ತಿಶಾಲಿ ಸ್ಥಿತಿಯೊಂದಿಗೆ ಮರಳಿ ದೇಹದಲ್ಲಿ ಪ್ರವೇಶಿಸುತ್ತಿದ್ದೇನೆ. ನನ್ನ ಸುಖಮಯ ಸ್ಥಿತಿಯ ಮೂಲಕ ಇಡೀ ವಿಶ್ವಕ್ಕೆ ಸುಖದ ಕಂಪನಗಳನ್ನು ಹರಡುತ್ತಿದ್ದೇನೆ. ಏಕತೆ ಮತ್ತು ವಿಶ್ವಾಸದ ಸಂಕಲ್ಪದಿಂದ ಸಫಲತಾ ಸ್ವರೂಪನಾಗಿದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೆಯದು. ಓಂ ಶಾಂತಿ.